ಹಲೋ ಸ್ನೇಹಿತರೆ, ನಟ ಡಾಲಿ ಧನಂಜಯ್ ವಿವಾಹ ಅದ್ಧೂರಿಯಾಗಿ ಮೈಸೂರಿನಲ್ಲಿ ಇತ್ತೀಚೆಗಷ್ಟೇ ನಡೆದಿದೆ. ಈ ಒಂದು ಮದುವೆಗೆ ಅಭಿಮಾನಿಗಳಿಂದ ಹಿಡಿದು ಚಿತ್ರರಂಗದ ನಟ ನಟಿಯರು ಸೇರಿದಂತೆ ರಾಜಕೀಯದ ಅನೇಕ ವ್ಯಕ್ತಿಗಳು ಕೂಡ ಭಾಗವಹಿಸಿರ್ತಾರೆ. ಆದರೆ ಇಲ್ಲಿ ಗಮನಿಸಬೇಕಾದಂತಹ ವಿಚಾರ ಏನಪ್ಪ ಅಂದರೆ, ನಟಿ ಅಮೃತ ಅಯ್ಯಂಗಾರ್ ಧನಂಜಯ್ ಮದುವೆಗೆ ಗೈರಾಗಿರುವುದು. ಅಮೃತ ಅಯ್ಯಂಗಾರ್ ಬರೀ ಮದುವೆಗೆ ಬರದಿದ್ದರೆ ಯಾರೂ ಕೂಡ ಏನು ಅಷ್ಟಾಗಿ ಅಂದುಕೊಳ್ತಾ ಇರಲಿಲ್ಲ. ಎಲ್ಲೋ ದೂರದಲ್ಲಿರ್ಬೋದು, ಆದ್ದರಿಂದ ಮದುವೆಗೆ ಬರಲಾಗಿಲ್ಲ ಅಂತಷ್ಟೇ ಅಂದುಕೊಳ್ತಾ ಇದ್ರು. ಆದರೆ ಒಂದು ಕಾಲದಲ್ಲಿ ಡಾಲಿ ಧನಂಜಯ್ನ ಆಪ್ತ ಗೆಳತಿಯಾಗಿದ್ದಂತಹ ನಟಿ ಅಮೃತ ಮದುವೆಗೆ ಗೈರಾಗಿದ್ದಲ್ಲದೆ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲೂ ಕೂಡ ಎಲ್ಲಿಯೂ ಧನಂಜಯ್ಗೆ ಶುಭಾಶಯವನ್ನು ಕೋರಿಲ್ಲ. ಇದು ಸಹಜವಾಗಿಯೇ ಅಭಿಮಾನಿಗಳ ಒಂದು ಅನುಮಾನಕ್ಕೆ ಕಾರಣವಾಗಿದೆ. ಈ ಹಿಂದೆ ಡಾಲಿ ಧನಂಜಯ್ ಮತ್ತು ಅಮೃತ ಅಯ್ಯಂಗಾರ್ ನಡುವೆ ಪ್ರೇಮಾಂಕುರವಾಗಿದೆ ಎಂಬ ಅನುಮಾನ ಅನೇಕರಲ್ಲಿತ್ತು. ಯಾಕೆಂದರೆ ಇಬ್ಬರೂ ಕೂಡ ಒಂದಾದ ಮೇಲೊಂದು ಚಿತ್ರಗಳನ್ನು ಮಾಡಿದ್ದರು. ಎಲ್ಲೆಡೆ ಇಬ್ಬರೂ ಕೂಡ ಜೊತೆಯಾಗಿಯೇ ಕಾಣಿಸಿಕೊಳ್ತಾ ಇದ್ರು. ಇದಕ್ಕೆಲ್ಲ ಪುಷ್ಟಿ ನೀಡುವ ಒಂದು ಸಣ್ಣ ಘಟನೆ ಕೂಡ ಟಿ ವಿ ಶೋನಲ್ಲಿ ನಡೆದು ಹೋಗಿತ್ತು. ಗೋಲ್ಡನ್ ಸ್ಟಾರ್ ಗಣೇಶ್ ನಡೆಸಿಕೊಡ್ತಾ ಇದ್ದಂತಹ ಗೋಲ್ಡನ್ ಗ್ಯಾಂಗ್ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಡಾಲಿ ಧನಂಜಯ್ ಮತ್ತು ಅಮೃತ ಅಯ್ಯಂಗಾರ್ ಅವರು ಭಾಗವಹಿಸಿರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಡಾಲಿ ಧನಂಜಯ್ ಅಮೃತ ಅವರ ಮುಂದೆ ಪ್ರೇಮ ನಿವೇದನೆಯನ್ನು ಮಾಡಿಕೊಂಡಿರ್ತಾರೆ ಮತ್ತು ಧನಂಜಯ್ ರವರು ಅಮೃತ ಅವರಿಗೆ ನೀಡಿದ್ದ ಗುಲಾಬಿ ಹೂವನ್ನು ಕೂಡ ಅಮೃತ ಅವರು ಪಡೆದುಕೊಂಡಿರ್ತಾರೆ. ಆದರೆ ನಂತರ ಧನಂಜಯ್ ರವರು ಇದಕ್ಕೆ ಸ್ಪಷ್ಟನೆಯನ್ನು ಕೂಡ ನೀಡಿರ್ತಾರೆ. ಇದೆಲ್ಲವೂ ಸ್ಕ್ರಿಪ್ಟೆಡ್ ಆಗಿತ್ತು, ಕಾರ್ಯಕ್ರಮದ ಆಯೋಜಕರು ನನಗೆ ಪ್ರಪೋಸ್ ಮಾಡಲು ಹೇಳಿದ್ದರು, ಆದ್ದರಿಂದ ನಾನು ಆ ರೀತಿ ಮಾಡಿದ್ದೆ ಅಂತ ಹೇಳ್ಕೊಂಡಿರ್ತಾರೆ. ಆದರೆ ಈ ಕಾರಣವನ್ನು ಪ್ರೇಕ್ಷಕರು ತಳ್ಳಿ ಹಾಕಿರ್ತಾರೆ. ಇವರಿಬ್ಬರು ನಿಜವಾದ ಲವರ್ಸ್ ಅಂತಾನೆ ಒಂದಷ್ಟು ಜನ ಅಂದ್ಕೊಂಡಿರ್ತಾರೆ ಕೂಡ. ಈ ಎಲ್ಲ ಕಾರಣಕ್ಕೆ ಡಾಲಿ ಧನಂಜಯ್ ಮತ್ತು ಅಮೃತ ಅಯ್ಯಂಗಾರ್ ಹೋದಲ್ಲಿ ಬಂದಲ್ಲಿ ಜನ ಇವರ ಕುರಿತು ಮಾತನಾಡಲಾರಂಭಿಸಿರ್ತಾರೆ. ಅದರಲ್ಲೂ ಕೆಲವರಂತೂ ನಿಮ್ಮಿಬ್ಬರ ಮದುವೆ ಯಾವಾಗ ಅನ್ನೋ ಒಂದು ಪ್ರಶ್ನೆಯನ್ನು ನೇರ ನೇರವಾಗಿಯೇ ಇಬ್ಬರ ಬಳಿಯೂ ಕೇಳಿದ್ದರು. ಹಾಗೆಲ್ಲ ನಾವಿಬ್ಬರೂ ಕೂಡ ತುಂಬ ಒಳ್ಳೆಯ ಫ್ರೆಂಡ್ಸ್ ಎಂದಷ್ಟೇ ಹೇಳ್ತಾ ಇರ್ತಾರೆ. ನಂತರ ಡಾಲಿ ಧನಂಜಯರವರು ಇದೀಗ ಡಾಕ್ಟರ್ ಧನ್ಯತಾರವರ ಕೈ ಹಿಡಿದಿದ್ದಾರೆ. ಆದರೆ ಅಷ್ಟು ಕ್ಲೋಸ್ ಆಗಿದ್ದಂತಹ ಅಮೃತ ಅಯ್ಯಂಗಾರ್ರವರು ಯಾಕೆ ಈ ಒಂದು ಮದುವೆಗೆ ಹಾಜರಾಗಿಲ್ಲ ಅನ್ನೋದೇ ಒಂದಷ್ಟು ಜನರ ಅನುಮಾನಕ್ಕೆ ಕಾರಣವಾಗಿದೆ. ಇದಕ್ಕೆ ಪೂರಕ ಎಂಬಂತೆ ಅಮೃತಾರವರು ಮೈಸೂರಿನಲ್ಲಿಯೇ ಇದ್ದು ಕೂಡ ಯಾಕೆ ಮದುವೆಗೆ ಹೋಗಿಲ್ಲ ಎಂದು ಅನೇಕರ ಅನುಮಾನವಾಗಿದೆ. ಇನ್ನು ನಟಿ ಅಮೃತ ಅಯ್ಯಂಗಾರ್ರವರು ಮೈಸೂರಿನಲ್ಲಿಯೇ ಇದ್ದರೂ ಕೂಡ ಮದುವೆಗೆ ಹೋಗಿಲ್ಲ ಅನ್ನೋದಕ್ಕೆ ಒಂದು ಪುರಾವೆ ಕೂಡ ಸಿಕ್ಕಿದೆ. ಅದೇನಪ್ಪ ಅಂತ ಹೇಳಿದರೆ ನಟಿ ರಮ್ಯಾ ಜೊತೆಗಿನ ಅಮೃತ ಅವರ ಫೋಟೋಗಳು. ನಟಿ ರಮ್ಯಾ ಅವರ ಜೊತೆಗಿನ ಕೆಲವು ಫೋಟೋಗಳನ್ನು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಿರ್ತಕ್ಕಂತಹ ನಟಿ ಅಮೃತ ಅಯ್ಯಂಗಾರ್ ಆ ಫೋಟೋಗಳೊಂದಿಗೆ ಕೆಲವು ಸಾಲುಗಳನ್ನು ಬರ್ಕೊಂಡಿರ್ತಾರೆ. ಇದೀಗ ಆ ಸಾಲುಗಳೇ ಅನೇಕರ ಅನುಮಾನಕ್ಕೆ ಕಾರಣವಾಗಿದೆ. ಆ ಸಾಲುಗಳು ಹೀಗಿವೆ: ತುಂಬ ಸಮಯದ ನಂತರ ನನ್ನ ಕ್ಯೂನ ಭೇಟಿ ಮಾಡಿದ್ದೀನಿ, ಮನಸ್ಸಿನೊಳಗೆ ಕಿರುಚಾಡುತ್ತಿದ್ದೀನಿ, ಆದರೆ ಹೊರಗಡೆ ಶಾಂತವಾಗಿದ್ದೀನಿ ಎಂದು ಬರೆದುಕೊಂಡಿದ್ದಾರೆ. ಇದಕ್ಕೂ ಸ್ವಲ್ಪ ದಿನಗಳ ಮುಂಚೆ ಡಾಲಿ ಧನಂಜಯ್ ಅವರ ಜೊತೆ ಬ್ರೇಕಪ್ ಆದ ನೋವಲ್ಲಿಯೇ ಅಮೃತ ಅಯ್ಯಂಗಾರ್ ಇದ್ದಾರೆ ಎನ್ನುವ ಮಾತು ಕೂಡ ಕೇಳಿಬರುತ್ತಿತ್ತು. ಇದಕ್ಕೆ ಪೂರಕವಾಗಿ ಅಮೃತ ಅಯ್ಯಂಗಾರ್ ಅತ್ತ ಕಡೆ ಡಾಲಿ ಧನಂಜಯ್ ಮದುವೆ ನಡೆಯುತ್ತಿದ್ದಂತಹ ಸಮಯದಲ್ಲಿ ಈ ಕಡೆ ಡಾಲಿ ಮದುವೆಗೆ ತೆರಳಿದ್ದ ರಮ್ಯಾ ಅವರನ್ನು ಮೈಸೂರಿನಲ್ಲಿಯೇ ಭೇಟಿ ಮಾಡಿದ್ದಾರೆ. ಆದರೀಗ ರಮ್ಯಾ ಜೊತೆಗಿನ ಫೋಟೋಗಳಲ್ಲಿ ನಟಿ ಅಮೃತ ಅಯ್ಯಂಗಾರ್ ಬರೆದುಕೊಂಡಂತಹ ಈ ಸಾಲುಗಳನ್ನು ಈಗ ಡಾಲಿ ಧನಂಜಯ್ ಅವರ ಮದುವೆ ಜೊತೆಗೆ ಕನೆಕ್ಟ್ ಮಾಡಿ ಮಾತನಾಡ್ತಾ ಇದ್ದಾರೆ. ಡಾಲಿ ಧನಂಜಯ್ ಮದುವೆಗೆ ಯಾಕೆ ಹೋಗಿಲ್ಲ ಎಂಬಿತ್ಯಾದಿ ಪ್ರಶ್ನೆಗಳನ್ನು ಕೂಡ ಅವರಿಗೆ ಕೇಳ್ತಾ ಇದ್ದಾರೆ. ಬ್ರೇಕಪ್ ಆದ ನೋವು ಇನ್ನೂ ಮಾಸಿಲ್ವಾ ಎಂದು ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಇನ್ನು ಇದಲ್ಲದೆ ನಟಿ ಅಮೃತ ಅಯ್ಯಂಗಾರ್ ಧನಂಜಯ್ರವರನ್ನು ಧನು ಅಂತಾನೆ ಕರಿತಿದ್ರು. ಅಷ್ಟು ಒಳ್ಳೆಯ ಬಾಂಧವ್ಯ ಇದ್ದರೂ ಕೂಡ ಮದುವೆಗೆ ಮಾತ್ರ ಯಾಕೆ ಹೋಗಲಿಲ್ಲ ಅನ್ನೋದು ಸಹಜವಾಗಿಯೇ ಎಲ್ರಿಗೂ ಕೂಡ ಬಂದಿರತಕ್ಕಂತಹ ಒಂದು ಅನುಮಾನ. ಅದರಲ್ಲೂ ಕೂಡ ಮೈಸೂರಿನಲ್ಲಿಯೇ ಇದ್ದರೂ ಕೂಡ ಅಮೃತ ಮಾತ್ರ ಯಾಕೆ ಹೋಗಿಲ್ಲ ಅನ್ನೋ ಒಂದು ಕುತೂಹಲ ಸಹಜವಾಗಿಯೇ ಎಲ್ಲರಲ್ಲೂ ಕೂಡ ಇದೆ. ಇನ್ನು ನಟಿ ಅಮೃತ ಅಯ್ಯಂಗಾರ್ರನ್ನು ಧನಂಜಯ್ ಮದುವೆಗೆ ಕರೆದಿಲ್ಲ ಎನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಕಾರಣ ಏನು ಅಂತ ನಟಿ ಅಮೃತ ಅಯ್ಯಂಗಾರ್ರವರೇ ಸ್ಪಷ್ಟನೆಯನ್ನು ನೀಡಬೇಕಾಗಿದೆ..